ನಮಸ್ಕಾರ ಕರ್ನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಮತ್ತು ಕೈಗಾರಿಕೆಗಳಲ್ಲಿ ಈ ಕೆಲಸಗಾರರನ್ನ ತೆಗೆದು ಕಡಿಮೆ ಮಾಡುವಂಥ ಒಂದು ಪ್ರಕ್ರಿಯೆನ ನೋಡಿದ್ದೀರಿ. ಆದರೆ ಹಳ್ಳಿಯಲ್ಲೂ ಕೂಡ ಈಗ ಈ ಕ್ರಿಯೆ ನಡೀತಾ ಇದೆ. ಅದನ್ನು ನಿಮಗೆ ಇಂಚಿಂಚಾಗಿ ತೋರಿಸ್ಲಿಕ್ಕೆ ನಾನು ಒಂದು ಆಲೆ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಆಲೆ ಮನೆ ಅಂದರೆ ಬೆಲ್ಲ ತೆಗೆಯುವಂಥ ಒಂದು ಸ್ಥಳಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಆಲೆ ಮನೆ ಅಂತಾರೆ. ಹಂಗಾಗಿ ಈ ಆಲೆ ಮನೆಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಮೊದಲಿಗೆ ಸ್ನೇಹಿತರೆ, ಈ ಬೈಲಲ್ಲೆಲ್ಲ ರಚ್ಚನ್ನು ಒಣಗಾಕ್ತಿದ್ರು. ರಚ್ಚಂದರೆ ಈ ಉರುವಲಾಗಿ ಏನು ಉಪಯೋಗಿಸ್ತಾರೆ ಅಂದರೆ ಕಬ್ಬಿನ ಸಿಪ್ಪೆ ಏನಿದೆ ಅದನ್ನು ರಚ್ಚಂತಾರೆ. ಅದು ದೊಡ್ಡ ಬೈಲಿಗೆ ಹಾಕಿ ಬಿಸಿಲಲ್ಲಿ ಒಣಗಿಸಿ, ಅದು ಒಣಗಿದ ನಂತರ ಅದನ್ನು ಲಾಟ್ ಮಾಡಿ ಒಂದು ಕಡೆ ಒಂದು ಕಡೆ ಶೇಖರಣೆ ಮಾಡಿ ಆಮೇಲೆ ಒಲೆಗೆ ಉರಿ ಹಾಕುವ ಒಂದು ಪ್ರಕ್ರಿಯೆ ನಡೀತಿತ್ತು. ಆದರೆ ಈಗಿನ ಒಂದು ಮಾಡಿಫೈಡ್ ಮಾಡಿರುವಂಥ ಆಲೆ ಮನೆಗಳನ್ನು ನಿಮಗೆ ಕಣ್ಮುಂದೆ ತೋರಿಸ್ತೀನಿ. ಇಲ್ಲಿ ಯಾವುದೇ ರೀತಿಯ ಆ ಥರ ಕೆಲಸಗಳಿಲ್ಲ ಮತ್ತು ಆ ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರುಗಳು ಕೂಡ ಈಗ ಇಲ್ಲ. ಈಗ ನಿಮಗೆ ಅದ್ರ ಪರಿಸ್ಥಿತಿ ಹೇಗಿದೆ ಅಂತ ತೋರಿಸ್ಲಿಕ್ಕೆ ನಾನು ಬಂದಿದ್ದೀನಿ. ಈ ಗಾಣ ರನ್ ಮಾಡಲಿಕ್ಕೆ ಸುಮಾರು ಮೂರು ಜನ ಕೆಲಸಗಾರರನ್ನ ತಗೊಳ್ತಿತ್ತು. ಆದರೆ ಈಗ ಒಂದೇ ಕೆಲಸಗಾರರಲ್ಲಿ ಈ ಕೆಲಸ ನಡೀತಾ ಇದೆ ನೋಡಿ. ಈ ಗಾಣಕ್ಕೆ ಹಾಕಿದ್ದು ಕನ್ವೇರ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕನ್ವೇರ್ಗಳ ಮುಖಾಂತರ ಆ ರಚ್ಚು ಅಂದರೆ ಈ ಉರುವಲ ಸಿಪ್ಪೆ ಏನಿದೆ, ಕಬ್ಬಿನ ಸಿಪ್ಪೆ, ಅದು ಟರ್ಬೈನ್ಗೆ ಹೋಗಿ ಆ ಟರ್ಬೈನ್ನಲ್ಲಿ ಹೀಟಾಗಿ ಅದು ಅಲ್ಲೇ ಒಣಗಿ ಅಲ್ಲಿಂದ ಅದು ಸೀದಾ ಒಲೆಗೆ ಅದೇ ಕನ್ವೇರ್ ಮುಖಾಂತರ ಹೋಗ್ತದೆ. ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಅಂದ್ಬಿಟ್ಟೆ ಈ ವಿಡಿಯೋ ಮಾಡಿರೋದು. ಅಂದರೆ ಹಳ್ಳಿಯಲ್ಲೂ ಕೂಡ ಹೇಗೆ ಕೆಲಸಗಾರರ ಕೆಲಸವನ್ನು ಈ ಯಂತ್ರಗಳು ಕಡಿತಗೊಳಿಸಿದ್ದಾವೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಗಾಣದಲ್ಲಿ ಕಬ್ಬು ಹಾಕಿದ್ದಾರೆ. ಈಗ ಇದು ಬರೀ ಒಂದೇ ವ್ಯಕ್ತಿ ಕೆಲಸ ಮಾಡುವಂಥ ಕೆಲಸ ಆಗಿದೆ. ಮುಂಚೆ ಇದಕ್ಕೆ ಮೂರು ಜನ ನಾಲ್ಕು ಜನ ಇತ್ತು. ಮತ್ತು ಬೆಲ್ಲ ತೆಗೆಯುವ ಪ್ರಕ್ರಿಯೆಯಲ್ಲೂ ಕೂಡ ಚೇಂಜ್ ಆಗಿದೆ ಈಗ. ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ಕನ್ವೇಯರ್ ಮುಖಾಂತರ ಆ ಸಿಪ್ಪೆ ಹೋಗ್ತಾ ಇದೆ ನೋಡಿ. ಅದು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದನ್ನು ನಾನು ಈ ವಿಡಿಯೋದ ಮುಖಾಂತರ ತೋರಿಸ್ತೇನೆ. ಈಗ ಆ ಸಿಪ್ಪೆ ಇಲ್ಲಿ ಬೀಳ್ತಾ ಇದೆ ನೋಡಿ, ಅದು ಟರ್ಬೈನ್ನ ಇನ್ಪುಟ್. ಅದು ಟರ್ಬೈನ್ಗೆ ಹೋಗ್ತಾ ಇರುವಂಥ ಒಂದು ಸ್ಥಳ. ಅಲ್ಲೇ ಚಿಲುಮೆ ಇದೆ. ಅಂದರೆ ಇಲ್ಲಿ ರೀಸೈಕಲಿಂಗ್ ಟೈಪ್ ಇದು. ಈ ಹೀಟನ್ನು ಇದೆಯಲ್ಲ, ಇದು ರೀಸೈಕಲ್ ಟೈಪಲ್ಲಿ ಇದು ಹೀಟು ಟ್ರಾನ್ಸಾಕ್ಷನ್ ಆಗುತ್ತೆ. ಅಂದರೆ ಚಿಲುಮೆ ಮುಖಾಂತರ ಹೊಗೆ ಹೋಗುತ್ತೆ, ಆದರೆ ಹೀಟ್ ಇದೆಲ್ಲ ಈ ಟರ್ಬೈನ್ಗೆ ಬರ್ತಾ ಇದೆ ನೋಡಿ. ಆ ಸಿಪ್ಪೆ ಬಂದದ್ದು ಈ ತಿರುಗ್ತಾ ಇರುವಂಥ ಟರ್ಬೈನ್ ಒಳಗಡೆ ಕನ್ವೇರ್ ಇದೆ. ಅಂದರೆ ಅದು ಚೈನ್ ಪುಲ್ಲಿ ಟೈಪ್ ಇರೋದ್ರಿಂದ ಅದು ಒಳಗಡೆ ಇದೆ. ಹೀಟು ಅದ್ರ ಮುಖಾಂತರ ಪಾಸಾಗಿ ಅದರ ಔಟ್ಪುಟ್ಟಲ್ಲೂ ಕೂಡ ಒಂದು ಚಿಲುಮೆ ಇದೆ. ನಿಮಗೆ ನಾನು ಈಗ ತೋರಿಸ್ತಾ ಇದ್ದೀನಿ ನೋಡ್ರಿ. ಆ ಸಿಪ್ಪೆ ಬಿದ್ದಿರುವಂಥ ಒಂದು ಸ್ಥಳ ಮತ್ತು ಅಲ್ಲಿ ಹೀಟು ಹೋಗುವಂಥ ಸ್ಥಳವೂ ಕೂಡ ಅಲ್ಲೇ ಇದೆ.
ಆ ಹೀಟು ಟರ್ಬೈನ್ನ ಮುಖಾಂತರ ಹೀಟು ಒಳಗಡೆ ಹೋಗುತ್ತೆ. ಆ ಹೀಟು ಹೋದಂತಹ ಒಂದು ಹೀಟು ಆ ಟರ್ಬೈನ್ನಲ್ಲಿರುವಂಥ ಸತ್ತೆ, ಅಂದರೆ ಆ ಕಬ್ಬಿನ ಪುಡಿಯನ್ನು ನೀರಿನ ಅಂಶವನ್ನು ತೆಗೆದು ಅದು ಉರುವಲಾಗಿ ಮಾರ್ಪಾಡನ್ನು ಮಾಡುತ್ತೆ. ಮೊದಲಿಗೆ ಇದು ಆಗಬೇಕಂದ್ರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ತುಂಬ ಕಷ್ಟ ಇತ್ತು. ಬೇಸಿಗೆ ಕಾಲದಲ್ಲಿ ಅದನ್ನು ಒಣಗಿಸಿ ಒಂದು ಕಡೆ ಸಂಗ್ರಹಿಸಿ ಇಟ್ಕೊಳ್ತಿದ್ರು, ಆಮೇಲೆ ಅದು ಉರುವಲಾಗಿ ಉಪಯೋಗಿಸ್ತಿದ್ರು. ಈಗ ಆ ಪರಿಸ್ಥಿತಿ ಇಲ್ಲ. ಈಗ ಕನ್ವೇರ್ಗಳು, ಈಗ ಮೋಟರ್ಗಳನ್ನು ಕೊಟ್ಟು ಆ ಟರ್ಬೈನ್ನ ರೊಟೇಟ್ ಮಾಡುತ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಆ ಕನ್ವೇರಲ್ಲಿ ಮುಖಾಂತರ ಒಳಗಡೆ ಹೀಟ್ನಲ್ಲಿ ಆ ಉರುವಲು ಹೊರಗಡೆ ಬರುತ್ತೆ. ಅದನ್ನು ಕೂಡ ಈಗ ನಿಮಗೆ ಮುಂದೆ ತೋರಿಸ್ತೇನೆ. ಲಾಸ್ಟ್ ಡೆಡ್ ಎಂಡಿಂಗಲ್ಲಿ ಈ ಚಿಲುಮೆ ನಿಮ್ಗೆ ತೋರಿಸ್ತಾ ಇರುವಂಥ ಚಿಲುಮೆಯಿಂದ ಹೊಗೆ ಹೊರಗಡೆ ಹೋಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವಂಥ ಒಂದು ಲಾಸ್ಟ್ ಟರ್ಬೈನ್ ಇದು. ಇಲ್ಲಿಂದ ನಿಮಗೆ ಆ ಈಟಿ ಹಸಿ ಇದ್ದಂಥ ಒಂದು ಉರುವಲು ಒಣ ಸಿಪ್ಪೆಯಾಗಿ ಹೊರಗಡೆ ಬರುತ್ತೆ. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದು ಆಲ್ರೆಡಿ ಹೀಟ್ನಲ್ಲಿ ನೀರಿನ ಅಂಶ ತೆಗೆದು ಒಲೆ ಒಳಗಡೆ ಹೋಗ್ಲಿಕ್ಕೆ ರೆಡಿ ಇರುವಂಥದ್ದು. ಮತ್ತು ಒಲೆ ಉರಿಯಾಕೋಕ್ಕೂ ಕೂಡ ಯಾವುದೇ ಮಾನವನ ಸಹಾಯ ಇಲ್ಲದೇ ಅದೇ ಕನ್ವೇರ್ ಮುಖಾಂತರ, ಅಂದರೆ ಅಲ್ಲಿ ಸಾಫ್ಟ್ ಕೊಟ್ಟಿದ್ದಾರೆ, ಆ ಸಾಫ್ಟ್ನ ಮುಖಾಂತರ ಹೋಗ್ತದೆ. ಅದನ್ನೂ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡ್ರಿ. ಇದು ಸಿಪ್ಪೆ ಒಂದು ಸ್ವಲ್ಪವೂ ಕೂಡ ನೀರಿನ ಅಂಶ ಇಲ್ಲದೇ ಅದು ಒಣಗಿ ಉರುವಲಾಗಿದೆ. ಅದು ಬೆಂಕಿ ಒಳಗಡೆ ಅದೇ ಆಟೋಮೆಟಿಕಲ್ಲಿ ಆ ಸತ್ತೆ ಹೋಗಿ ಹೀಟು ಕ್ರಿಯೇಟ್ ಆಗ್ತಾ ಇದೆ, ಬೆಂಕಿ ಉರಿತಾ ಇದೆ ಒಳಗಡೆ ನೋಡ್ರಿ. ಅದರಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇಲ್ಲ, ಹಸಿ ಅನ್ನೋದೇ ಇಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಯಾವುದೇ ರೀತಿಯ ತೇವಾಂಶ ಇಲ್ಲ ಅದರಲ್ಲಿ. ತೇವಾಂಶ ಇಲ್ಲದೆ ಅದು ಹೊರಗಡೆ ಬರ್ತಾ ಇದೆ. ಆದರೆ ಗಾಣದಲ್ಲಿ ಬಂದಾಗ ಅದರಲ್ಲಿ ಸ್ವಲ್ಪ ತೇವಾಂಶ ಇರುತ್ತೆ. ಹೀಟಿಂದ ಬಂದದ್ರಿಂದ ಅದು ಡೈರೆಕ್ಟ್ ಒಲೆಗೆ ಹೋಗ್ಲಿಕ್ಕೆ ರೆಡಿ ಆಗಿಬಿಡುತ್ತೆ ಅದು ಕಂಟಿನ್ಯೂಸ್. ನೋಡ್ರಿ, ಕನ್ವೇಯರ್ ಮುಖಾಂತರ ಒಲೆ ಒಳಗಡೆಗೆ ಅದೇ ಹೋಗುತ್ತೆ. ಮತ್ತು ಇಲ್ಲಿ ಬೆಲ್ಲ ಮಾಡುವ ಪ್ರೋಸೆಸ್ಸಲ್ಲೂ ಕೂಡ ಅಷ್ಟೇ, ಮೊದಲಿಗೆ ಒಂದೇ ಒಲೆ ಇರ್ತಿತ್ತು. ಮತ್ತು ಈ ಹಾಲು ಬಂದು ಬೀಳ್ತಾ ಇದೆಯಲ್ಲ, ಇದಕ್ಕೆ ಒಂದು ಬೇರೆ ಒಂದು ತೊಟ್ಟಿ ಮಾಡ್ತಿದ್ರು, ಕೈಯಿಂದ ಅದು ಮಗದಿ ಮಗದಿ ಉಯ್ತಿದ್ರು. ಆದರೆ ಈಗ ಪರಿಸ್ಥಿತಿ ಆಗಿಲ್ಲ. ಅಲ್ಲಿ ಊದಂಥದ್ದು ಅಲ್ಲೇ ಪಕ್ಕ ಪಕ್ಕದಲ್ಲಿ ಡಂಪ್ ಮಾಡ್ತಾರೆ. ಆ ಈಟು ಕೂಡ ಸ್ವಲ್ಪವೂ ವೇಸ್ಟ್ ಆಗಲ್ಲ.
ಏಕ ನಾಲ್ಕು ಒಲೆಗೂ ಕೂಡ ಟೆಂಪ್ರೇಚರ್ ಹೋಗ್ತದೆ. ಅಲ್ಲಿಂದ ಒಂದು ಸ್ಟೆಪ್ ಬೈ ಸ್ಟೆಪ್ ಬೈ ಬಂದು ಲಾಸ್ಟ್ ಡೆಡ್ ಎಂಡಿಂಗ್ಗೆ ಇಲ್ಲಿ ಬೆಲ್ಲ ಆಗಿದೆ ನೋಡ್ರಿ. ನಾಲ್ಕು ಒಲೆದು ಬೆಲ್ಲ ಆಗಿ ಈ ಥರ ಹದ ತಂದು ಅದನ್ನು ಬೆಲ್ಲ ಮಾಡ್ತಾರೆ. ಆದರೆ ಈಗ ಇದು ಕೂಡ ಕೆಮಿಕಲ್ ಆಗ್ತಾಯಿದೆ ದಿನದಿಂದ. ಯಾಕಂದರೆ ಸಕ್ಕರೆಯಿಂದನೇ ಬೆಲ್ಲ ತಯಾರಾಗುವಂಥ ಒಂದು ಈ ಕಳ್ಳತನದ ಪ್ರೋಸೆಸ್ಗೆ ನಮ್ಮ ಜನಾಂಗ ಹೋಗ್ತಾ ಇದೆ. ಇದು ಒಂದು ದುಃಖಾಂತಕ ವಿಚಾರವೂ ಕೂಡ ಆಗಿದೆ. ಯಾಕಂದರೆ ಎಲ್ಲರೂ ಕೂಡ ದುಡ್ಡನ್ನ ಹಿಂದೆ ಓಡ್ತಾ ಇರೋದ್ರಿಂದ ಈ ಸಕ್ಕರೆಯಿಂದ ಬೆಲ್ಲ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಪ್ರೋಸೆಸ್ ಮಾಡಬೇಕಂದ್ರೆ ಈ ಯಂತ್ರಗಳು ಸುಮಾರು ಹತ್ತು ಜನರ ಕೆಲಸವನ್ನು ಕಿತ್ಕೊಂಡಿದೆ. ಹೀಗಾದರೆ ರೈತರ ಗತಿ ಏನು ಅನ್ನುವುದೇ ಚಿಂತಾಜನಕ. ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.